ನಮಸ್ಕಾರ. ಸತ್ತ ನಂತರ Famous ಆಗುವ ರಾಶಿ ನಕ್ಷತ್ರಗಳು ಯಾವುವು? ವಿಡಿಯೋ ಪೂರ್ತಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ಈಗ ಎಕ್ಸಾಂಪಲ್ ಕೊಡ್ತೀನಿ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನೋಡ್ರಿ, ಅವರು ಜೀವಂತ ಇದ್ದಾಗೂ ಫೇಮಸ್ಸು, ಅವರ ಮರಣದ ನಂತರನೂ ಅವರು ಫೇಮಸ್ಸು. ಯಾಕೆ ಅಂತಂದರೆ ಅವ್ರದ್ದು ಒಂದು ಜಾತಕದಲ್ಲಿ ರವಿ ಮತ್ತು ಗುರು ಒಂದೇ ಮನೆಯಲ್ಲಿ ಜಾತಕದಲ್ಲಿ ಸ್ಥಿತವಾಗಿದ್ವು ಗ್ರಹಗಳು. ಯಾರ ಜಾತಕದಲ್ಲಿ ರವಿ ಮತ್ತು ಗುರು ಒಂದೇ ಮನೆಯಲ್ಲಿ ಕುತ್ಕೊಂತವೋ ಅವರು ಫೇಮಸ್ ಆಗ್ತಾರೆ, ಜೀವಂತ ಇದ್ದಾಗೂ ಜೀವಂತ ಹೋದ್ಮೇಲೂ. ಯಾಕೆಂದರೆ ಅವ್ರದ್ದು ಮೇಷರಾಶಿ, ಭರಣಿ ನಕ್ಷತ್ರ, ಯಮಧರ್ಮ ದುರ್ಯೋಧನ ಹುಟ್ಟಿರೋ ಅಂಥ ರಾಶಿ ನಕ್ಷತ್ರ. ಇನ್ನು ಶ್ರೀರಾಮಚಂದ್ರ, ಸಾಕ್ಷಾತ್ ಶ್ರೀರಾಮ ತ್ರೇತಾಯುಗದಿಂದ ಕಲಿಯುಗದವರೆಗೂ ನಾವು ಆರಾಧನೆ ಮಾಡ್ತೀವಿ, ಶ್ರೀರಾಮನ್ನ ಪೂಜೆ ಮಾಡ್ತೀವಿ. ಶ್ರೀರಾಮಂದ ಒಂದು ರಾಶಿ ನಕ್ಷತ್ರ ಕರ್ಕಾಟಕ ರಾಶಿ, ಪುನರ್ವಸು ನಕ್ಷತ್ರ. ಶ್ರೀರಾಮನ ಒಂದು ಜಾತಕದಲ್ಲಿ 12ನೇ ಮನೆಯಲ್ಲಿ ರಾಹು ಇದ್ದಿದ್ದು. ಸೊ ಹಾಗಾಗಿ ಶ್ರೀರಾಮ ಅಜರಾಮರ. ಯಾಕೆಂದರೆ ಸತ್ತ ನಂತರನೂ ಶ್ರೀರಾಮ ಇಲ್ಲಿವರೆಗೂ ಈ ಕಲಿಯುಗದಲ್ಲೂ ನಾವು ಆರಾಧನೆ ಮಾಡ್ತೀವಿ ಅಂದರೆ 12ನೇ ಮನೆಯಲ್ಲಿ ರಾಹು. ಯಾರ ಜಾತಕದಲ್ಲಿ 12ನೇ ಮನೆಯಲ್ಲಿ ರಾಹು ಇರ್ತಾರೋ ಸತ್ತ ನಂತರ ಫೇಮಸ್ ಆಗ್ತಾರೆ. ರವಿ ಗುರು ಒಟ್ಟಿಗೆ ಇರೋದು ಜಾತಕದಲ್ಲಿ, ಹಿಂಗಾಗಿ ತುಂಬ ಫೇಮಸ್ಸು. ಈಗ ಇನ್ನೂ ಎಕ್ಸಾಂಪಲ್ ಹೇಳೋದಾದರೆ, ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾಗಿರೋರನ್ನ ಇಂದಿಗೂ ಸ್ಮರಣೆ ಮಾಡ್ತೀವಿ. ಫೇಮಸ್ ಅವರು, ಮಿಲಿಟ್ರಿಯಲ್ಲಿ ಸೇರಿಕೊಂಡಿರ್ತಾರೆ, ಯುದ್ಧದಲ್ಲಿ ಹುತಾತ್ಮರಾಗಿ ಅವರು ರಾತ್ರೋರಾತ್ರಿ ಫೇಮಸ್ ಆಗಿಬಿಡ್ತಾರೆ. ಇನ್ನು ಕಲ್ಪನಾ ಚಾವ್ಲಾ ತೊಗೊಬೋದು. ಇನ್ನು ಇತ್ತೀಚಿನ ದಿನಗಳಲ್ಲಿ ಒಂದು ಎಕ್ಸಾಂಪಲ್ ಕೊಡೋದಾದರೆ, ನಿಮಗೆ ಯಾರಾದರೂ ನಿಮ್ದು ಯಾವ ಊರು ಅಂತಂದರೆ ಚಿತ್ರದುರ್ಗ ಅಂತಂದರೆ ಅದೇ ರೇಣುಕಾಸ್ವಾಮಿ ಅವ್ರ ಊರ ಅಂತ ಕೇಳ್ತಾರೆ. ನೋಡಿರಿ, ರಾತ್ರೋರಾತ್ರಿ ಫೇಮಸ್ ಆಗಿರೋದು. ಸತ್ತ ನಂತರ ಫೇಮಸ್ ಆಗುವ ರಾಶಿ ನಕ್ಷತ್ರಗಳು ಯಾವುವಪ್ಪ ಅಂತಂದರೆ, ಎಸ್ಪೆಷಲಿ 12ನೇ ಮನೆಯಲ್ಲಿ, ಲಗ್ನದಿಂದ 12ನೇ ಮನೆಯಲ್ಲಿ ಜಾತಕದಲ್ಲಿ ರಾಹು ಇದ್ದರೆ ಸತ್ತ ನಂತರ ಫೇಮಸ್ ಆಗ್ತಾರವರು. ಇವರೆಲ್ಲ ಈ ರಾಹು 12ನೇ ಮನೆಯಲ್ಲಿ ಯಾರಿಗಿರುತ್ತೋ ಈ ಫಾರಿನ್ಗೆ ಹೋಗೋದು, ಫಾರಿನ್ ವಿಸಿಟ್ ಮಾಡೋದು, ಫಾರಿನ್ಗೆ ಟ್ರಿಪ್ ಹಾಕೋದು, ಫಾರಿನ್ನಲ್ಲಿ ಸೆಟ್ಲಾಗೋದು, ಈ ರಿಲೇಟೆಡ್ಸ್ ಇರುತ್ತೆ. 12ನೇ ಮನೇಲಿ ರಾಹು ಇದ್ದರೆ ನಿದ್ರಾಹೀನತೆ, ಸರಿಯಾಗಿ ನಿದ್ದೆ ಬರೋದಿಲ್ಲ, ಮತ್ತು ಅನಾರೋಗ್ಯದ ಸಮಸ್ಯೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ, ಎಸ್ಪೆಷಲಿ ದಶಾ ನಡೆದಾಗ, ಭುಕ್ತಿಗಳು ನಡೆದಾಗ. ನಮಸ್ಕಾರ.